ಸಸ್ಯಗಳಿಗೆ ನೈಟ್ರೋಜನ್ನ ಪ್ರಾಮುಖ್ಯತೆ. ನೈಟ್ರೋಜನ್ ಎನ್ನುವುದು ಸಸ್ಯಗಳಿಗೆ ಬಹಳ ಮುಖ್ಯವಾದ ಪೋಷಕಾಂಶವಾಗಿದೆ. ಇದು ಸಸ್ಯಗಳ ಬೆಳವಣಿಗೆಗೆ ಅತ್ಯಂತ ಅಗತ್ಯ. ಹಸಿರು ಬಣ್ಣ: ಸಸ್ಯಗಳ ಎಲೆಗಳಿಗೆ ಹಸಿರು ಬಣ್ಣವನ್ನು ನೀಡುವ ಕ್ಲೋರೋಫಿಲ್ ಎಂಬ ವಸ್ತುವನ್ನು ತಯಾರಿಸಲು ನೈಟ್ರೋಜನ್ ಬೇಕಾಗುತ್ತದೆ. ಪ್ರೋಟೀನ್ ನಿರ್ಮಾಣ: ಸಸ್ಯಗಳಿಗೆ ಬೇಕಾದ ಪ್ರೋಟೀನ್ಗಳನ್ನು ತಯಾರಿಸಲು ನೈಟ್ರೋಜನ್ ಬಳಕೆಯಾಗುತ್ತದೆ. ಪ್ರೋಟೀನ್ಗಳು ಸಸ್ಯಗಳ ಬೆಳವಣಿಗೆ, ಬಲ ಮತ್ತು ಆರೋಗ್ಯಕ್ಕೆ ಅಗತ್ಯ. ಎಲೆಗಳ ಬೆಳವಣಿಗೆ: ನೈಟ್ರೋಜನ್ ಸಸ್ಯಗಳ ಎಲೆಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಹೆಚ್ಚು ನೈಟ್ರೋಜನ್ ಇದ್ದರೆ ಸಸ್ಯಗಳು ಹೆಚ್ಚು ಹಸಿರು ಮತ್ತು ದೊಡ್ಡ ಎಲೆಗಳನ್ನು ಹೊಂದುತ್ತವೆ. ಫಲ ಬೆಳವಣಿಗೆ: ಹಣ್ಣುಗಳು ಮತ್ತು ಬೀಜಗಳ ಬೆಳವಣಿಗೆಗೂ ನೈಟ್ರೋಜನ್ ಅಗತ್ಯ. ನೈಟ್ರೋಜನ್ ಸಾಕಷ್ಟು ಇಲ್ಲದಿದ್ದರೆ ಫಲಗಳು ಚಿಕ್ಕದಾಗಿ ಮತ್ತು ಕಡಿಮೆ ಪ್ರಮಾಣದಲ್ಲಿ ಬರುತ್ತವೆ. ಸಂಕ್ಷೇಪವಾಗಿ, ನೈಟ್ರೋಜನ್ ಸಸ್ಯಗಳ ಬೆಳವಣಿಗೆ, ಆರೋಗ್ಯ ಮತ್ತು ಫಲವತ್ತತೆಗೆ ಅತ್ಯಂತ ಮುಖ್ಯವಾದ ಪೋಷಕಾಂಶವಾಗಿದೆ. ನೀವು ಇನ್ನೂ ಹೆಚ್ಚು.